ಆಲಕ್ಕಿ ಸತ್ಯ ನುಡ್ದೈತೆ ಕೇಳ್ರವ್ವ, ಆಲಕ್ಕಿ ಸತ್ಯ ನುಡ್ದೈತೆ. ಶುಭ ನುಡಿಯೇ ಶಕುನದ ಹಕ್ಕಿ, ಶುಭ ನುಡಿಯೇ ಶಕುನದ ಹಕ್ಕಿ. ಶುಭವಾಗ್ತೈತೆ ಕೇಳ್ರವ್ವ, ಶುಭವಾಗ್ತೈತೆ ಕೇಳ್ರವ್ವ. ಸರ್ಕಾರದಿಂದ ಎಲ್ಲರಿಗೂ ಒಳ್ಳೇದಾಗ್ತೈತೆ ಕೇಳ್ರವ್ವ. ಶುಭ ಸುದ್ದಿ ಬಂದೈತೆ, ಶುಭ ಸುದ್ದಿ ಬಂದೈತೆ. ದೇವಲೋಕದ ಬುಡಬುಡಕೆ ಕಣಯ್ಯ, ದೇವರ ಮಹಿಮೆ ಹೇಳ್ತೀನಿ ಕೇಳಯ್ಯ, ಅಪನಂಬಿಕೆ ಮಾಡಬೇಡ ಕಣಯ್ಯ. ಆಲಕ್ಕಿ ಶುಭ ನುಡ್ದೈತೆ ಕೇಳಯ್ಯ, ಆಲಕ್ಕಿ ಶಕುನ ನುಡ್ದೈತೆ ಕೇಳಯ್ಯ.
ಯೋ ಸಾಕು ನಿಲ್ಸೋ ಮಾರಾಯ. ದೇವ್ರ ಮಹಿಮೆ ಎಲ್ಲ ಬಲ್ಲೆ ಅಂತ ಹೇಳ್ತೀಯ, ಈ ಜನಗಳ ಮಹಿಮೆ ನಿನ್ಗೇನಾರು ಗೊತ್ತಾ? ಅಕ್ಕಿ ಗೋಧಿ ಸೀಮೆಣ್ಣೆಗೆ ಕುಂತು ಕುಂತು ನಮ್ಗೆ ದಿನವೆಲ್ಲ ಸಾಕಾಗೋಗೈತೆ.
ಸಿಗತೈತಿ ತಮ್ಮ, ಸಿಗತೈತಿ, ಚಿಂತಿ ಮಾಡಬೇಡ. ಆಲಕ್ಕಿ ಶಕುನ ನುಡ್ದೈತೆ, ಬರದ ನಾಡಿಗೆ ಭರ್ಪೂರ ಸಹಕಾರ ಸಿಗತೈತಿ ಸರ್ಕಾರದಿಂದ. ನೀರಿಲ್ಲದ ಊರಿಗೆ ನೀರು ಸಿಗತೈತಿ, ಕರೆಂಟ್ ಇಲ್ದೇ ಇರೋ ಊರಿಗೆ ಕರೆಂಟ್ ಬರ್ತೈತಿ, ದನ ಕಾಯೋ ಮಕ್ಕಳು ಸಾಲಿ ಕಲಿಯೋ ಯೋಗ ಬರ್ತೈತಿ, ಸಾಲಿ ಕಲಿಯೋ ಯೋಗ ಬರ್ತೈತಿ. ಆಲಕ್ಕಿ ಶುಭ ನುಡ್ದೈತೆ ತಮ್ಮ, ಆಲಕ್ಕಿ ಶುಭ ನುಡ್ದೈತೆ. ಹಿಂದಿರೋರು ಮುಂದಕ್ಕೆ ಬರ್ತಾರ, ಮುಂದಕ್ಕೆ ಬಂದವರು ಇನ್ನೂ ಮುಂದಕ್ಕೆ ಬರ್ತಾರ. ಹಳ್ಳಿ ಅನ್ನೋದು ದಿಲ್ಲಿ ಆಗ್ತೈತೆ. ಆಲಕ್ಕಿ ಶುಭ ನುಡ್ದೈತೋ ತಮ್ಮ, ಆಲಕ್ಕಿ ಶುಭ ನುಡ್ದೈತಿ.
ತಗೊಳಪ್ಪ, ಹಳ್ಳಿ ಹೋಗಿ ದಿಲ್ಲಿ ಆಯ್ತದೆ ಅಂತ ನೀ ಬುಡ್ಬುಡ್ಕಯ್ಯ. ಏ ಸಾಕ್ ನಿಲ್ಸ ನೀ ಶಕುನಾನ.
ಸಾಕು ಅನ್ನೋಕ್ ನೀನ್ ಯಾರು, ಬೇಕು ಅನ್ನೋಕ್ ನಾನ್ ಯಾರು? ಸರ್ಕಾರ ಅನ್ನೋ ಭಗವಂತ ಹಿಂದಕ್ ಬಿದ್ದವ್ರನ್ನ ಮುಂದಕ್ ತರ್ತಾನೋ ತಮ್ಮ. ಶುಭ ನುಡಿಯೇ ಶಕುನದ ಅಕ್ಕೆ, ಶುಭ ನುಡಿಯೇ ಶಕುನದ ಅಕ್ಕೆ, ಶುಭ ನುಡಿಯೇ ಶಕುನದ ಅಕ್ಕೆ.
ನೋಡ್ಲಾ, ಈ ಬುಡ್ಬುಡ್ಕೆ ಬೇರೆಯ ಅಮಾಸೆ ಪೌರ್ಣಮಿ ಬಂತು ಅಂದ್ರೆ ಸಾಕು, ಕೊಟ್ಟ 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 ಅಂತ ಬಡ್ಕೊಂಡು ಮೂರುವರೆಗೆ ಬಂದ್ಬಿಡ್ತಾನೆ. ಯಾರಿಗೂ ನಿದ್ದೆ ಮಾಡಕ್ಕೆ ಬಿಡೋಕಲ್ಲ ಕಳ್ಳ.
ಏನ್ ಮಾಡಕ್ಕಾಗ್ತದೆ, ಅವನಿಗೂ ಹೊಟ್ಟೆ ಪಾಡು ನಡಿಬೇಕಲ್ವಾ?
ನಮಸ್ಕಾರ ರಿಂಗಣ್ಣ.
ನಮಸ್ಕಾರ ತಿಮ್ಮಣ್ಣ. ಅಂದಂಗ ಪೇಟೆಯಿಂದ ಈಗ ಬಂದಂಗೈತೆ.
ಹೌದು,
ನಮ್ ನರಸಿಂಹಪ್ಪ ಸಿಕ್ಕಿದ್ರಾ?
ಹಾ ಸಿಕ್ಕಿದ್ರು. ಡಿ ಸಿ ಆಫೀಸ್ ಏನೋ ಅರ್ಜೆಂಟ್ ಕೆಲಸ ಐತೆ, ಒಂದ್ ಗಂಟೆ ತಡವಾಗಿ ಬರ್ತೀನಿ, ನಮ್ ಜನಕ್ಕೆಲ್ಲ ಹೇಳ್ಬಿಡು ಅಂತ ಹೇಳ್ದ.
ಓ, ಇನ್ನ ಒಂದ್ ಗಂಟೆ ಕಾಯ್ಬೇಕಾ ಶಿವ?
ಅದಿರ್ಲಿ, ಆ ಬುಡ್ಬುಡಿಕೆ ಬಸಪ್ಪ ನಿಮ್ಗೆ ತಗಲಕೊಂಡಿದ್ದ?
ಏ ಬಿಡು ತಿಮ್ಮಣ್ಣ, ಆ ಬುಡ್ಬುಡ್ಕೆಯಿಂದ ರೈಲ್ ಬಿಡ್ತಾವನೆ, ನೀರ್ ಸಿಗ್ತೈತೆ, ಕರೆಂಟ್ ಸಿಗ್ತೈತೆ, ಶಾಲಿ ಕಟ್ಟಿಸ್ತಾರೆ ಅಂತ ಶಕುನ ಹೇಳ್ತಾವನೆ.
ಹೌದು, ಅವನು ಹೇಳೋ ಶಕನ ನಿಜ ಆಗ್ತೈತೆ, ಸುಳ್ಳಲ್ಲ.
ಏ ಅವನ ಮಾತ ನೀವು ನಂಬ್ತೀರ ತಿಮ್ಮಣ್ಣಾರೆ? ಅಲ್ಲ, ನಾವು ಎಷ್ಟು ವರ್ಷದಿಂದ ಹಿಂದುಳಿದಿದ್ದೀವಂತವ ನಿಮಗೂ ಗೊತ್ತೈತಿ. ನಮ್ಮ ಮಕ್ಕಳು ಶಾಲೆ ಕಲಿಬೇಕು ಅಂದ್ರೆ ಎಷ್ಟು ದೂರ ಹೋಗ್ಬೇಕು? ಅಲ್ಲ, ನಮಗೇನಾರ ಜಡ್ಡು ಜಾಪತ್ರಿ ಬಂತು ಅಂತಂದ್ರೆ ಒಂದು ಆಸ್ಪತ್ರೆ ಇಲ್ಲ, ಒಂದು ಗುಳಿಗೆ ಸಿಕ್ಕಲ್ಲ ಈ ಕೊಂಪೆಲಿ. ಹೋಗ್ಲಿ, ಒಳ್ಳೆ ನೀರ್ ಸಿಗ್ತದ ಹೇಳಿ ನೋಡವ.
ಸಿಗ್ತೈತೆ, ಎಲ್ಲ ಸಿಗ್ತೈತೆ ಈರಣ್ಣ. ನೀವು ರೇಷನ್ ತಗೊಂಡು ಮನೇಲಿಟ್ಟು ಪಂಚಾಯತಿ ಆಫೀಸ್ ಕಡೆ ಸ್ವಲ್ಪ ಬನ್ನಿ, ನಾ ಎಲ್ಲ ಹೇಳ್ತೀನಿ.
ಹಂಗೆ ಆಗ್ಲಿ ತಿಮ್ಮಣ್ಣ, ನಾವೆಲ್ಲ ಬರ್ತೀವಿ.
ಬರ್ತೀನಿ, ನಮಸ್ಕಾರ.
ನಮಸ್ಕಾರ ರಂಗ.
ಆ
ತಿಮ್ಮಣ್ಣವ್ರು ಹೇಳ್ದಂಗೆ ನಾನು ಆಯ್ತದೆಲ್ಲ
ಆಗ್ಬೋದೇನಪ್ಪ.
ಏನ್ರಪ್ಪ ಸಭೆ ಶುರು ಮಾಡ್ತೀರೋ ಹೀಗೆ ಕೂತಿರ್ತೀರೋ? ನಮ್ಗೆ ತುಂಬಾ ಕೆಲಸ ಐತೆ, ಹೊಲಗಳಿಗೆ ಹೋಗ್ಬೇಕು.
ಹಾ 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 ಮಹಾಜನಗಳೇ, ಶಾಂತರಾಗಿ. ಈಗ ಸಭೆನ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಗ್ರಾಮ ಸಭೆಗೆ ಪಂಚಾಯತಿ ಅಧ್ಯಕ್ಷನಾಗಿರೋ ನಾನು ನಿಮ್ಮೆಲ್ಲರನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಉಪಾಧ್ಯಕ್ಷರನ್ನು ಸ್ವಾಗತಿಸ್ತಾ ಇದ್ದೀನಿ ಮತ್ತು ನಮ್ಮ ಪಂಚಾಯತಿ ಕಾರ್ಯದರ್ಶಿಗಳು ಅವರನ್ನು ಸ್ವಾಗತಿಸ್ತಾ ಇದ್ದೀನಿ. ಪಂಚಾಯತಿ ವಿಸ್ತರಣಾಧಿಕಾರಿಗಳು ಅವರನ್ನು ಈ ಗ್ರಾಮ ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಕಾರ್ಯದರ್ಶಿಗಳು ಒಂದು ಹೊಸ ಯೋಜನೆ ಬಗ್ಗೆ ನಿಮಗೆಲ್ಲ ವಿವರವಾಗಿ ಹೇಳ್ತಾರೆ. ಅದನ್ನು ಇನ್ನಷ್ಟು ಬಿಡಿಸಿ ಹೇಳಲಿಕ್ಕೆ ನಮ್ಮ ಪಂಚಾಯತಿ ವಿಸ್ತರಣಾಧಿಕಾರಿಗಳು ಸಹ ಇಲ್ಲೇ ಇದ್ದಾರೆ.
ಸಭೆಯ ಅಧ್ಯಕ್ಷರೇ, ಸಭಿಕರೇ, ನಮ್ಮ ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನ ಜಾರಿಗೊಳಿಸಿದೆ. ಅದು ಹಿಂದುಳಿದ ಪ್ರದೇಶಗಳ ಅನುದಾನ ನಿಧಿ. ಈ ಯೋಜನೆಯಲ್ಲಿ ನಮ್ಮ ರಾಜ್ಯದ ಐದು ಜಿಲ್ಲೆಗಳನ್ನ ಆಯ್ಕೆ ಮಾಡಿದೆ. ಅವು ಯಾವಪ್ಪ ಅಂದ್ರೆ, ಒಂದು ಬೀದರ್, ಗುಲ್ಬರ್ಗ, ರಾಯಚೂರು, ಚಿತ್ರದುರ್ಗ ಹಾಗೂ ದಾವಣಗೆರೆ. ಈ ಯೋಜನೆಯ ಅನುಷ್ಠಾನಗೊಳಿಸೋಕ್ಕೋಸ್ಕರ ತಮ್ಮನ್ನೆಲ್ಲ ಇಲ್ಲಿ ಸಭೆ ಸೇರಿಸಿದ್ದು.
ರೇ ಸಾಹೇಬ್ರೆ, ನೀವೇನೋ ಯೋಜನೆ ಅಂದ್ರಲ್ಲ, ಅದರಿಂದ ನಮ್ ಪಂಚಾಯತಿಗೆ ಏನ್ ಪ್ರಯೋಜನ ಐತೆ, ನಮ್ಗೇನ್ ಲಾಭ ಐತೆ, ಸ್ವಲ್ಪ ಬಿಡಿಸಿ ಹೇಳಿ.
ನೀವು ಸರಿಯಾದ ಪ್ರಶ್ನೆನೇ ಕೇಳಿದ್ರಿ. ನಮ್ಮ ರಾಜ್ಯ, ನಮ್ಮ ದೇಶ ಮುಂದುವರೆದಿದೆ ಅಂತ ಹೇಳಿದ್ರು ನಮ್ಮಲ್ಲಿ ಅಸಮಾನತೆ ಇದ್ರೆ ನಮ್ಮ ರಾಜ್ಯ, ನಮ್ಮ ದೇಶ ಮುಂದುವರೆದಿಲ್ಲ ಅಂತ ಅರ್ಥ.
ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಮತ್ತು ಭೌಗೋಳಿಕವಾಗಿ ಸಂಪೂರ್ಣವಾಗಿ ಹಿಂದುಳಿದಿದ್ದೇವೆ.
ಅಲ್ರಿ ಸಾಹೇಬ್ರೆ, ರಾಜಕೀಯ ಆರ್ಥಿಕ ಅಂತ ಏನೇನೋ ಹೇಳ್ತಾ ಇದೀರಲ್ಲ, ನಮ್ಗೆ ಅರ್ಥ ಆಗುವಸಿ ಹೇಳಿ ಸ್ವಾಮಿ.
ನೋಡಪ್ಪ ಈರಣ್ಣ, ನಮ್ಮ ಊರಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು, ರಸ್ತೆಗಳು, ವಾಹನ ಸೌಕರ್ಯ ಇದ್ರೆ ನಮ್ಮ ಊರು ಮುಂದುವರೆದಿದೆ ಅಂತ ಹೇಳೋದು ತಪ್ಪಾಗುತ್ತೆ. ನಮ್ಮಲ್ಲಿ ಶಾಲೆಗಳಿಲ್ಲ, ಶೌಚಾಲಯ ಇಲ್ಲ, ಸರಿಯಾದ ಆರೋಗ್ಯ ಸೇವೆ ಸಿಗ್ತಿಲ್ಲ. ಅಂದ್ರೆ ನಾವು ಸಂಪೂರ್ಣವಾಗಿ ಹಿಂದುಳಿದಿದ್ದೇವೆ. ಅಸಮಾನತೆ ಅನ್ನೋ ಭೂತ ಜನರ ಮನಸ್ಸಿಂದ ಹೋಗಬೇಕು.
ಅಸಮಾನತೆ ಅಂದ್ರಲ್ಲ, ಅದ್ ಹೆಂಗ್ ಓಡಿಸ್ಬೇಕು ಸ್ವಲ್ಪ ತಿಳಿಸಿ ಹೇಳ್ರಲ್ಲ.
ನೋಡಮ್ಮ, ನಮ್ದು ಪ್ರಜಾಪ್ರಭುತ್ವ ಸರ್ಕಾರ. ಇಲ್ಲಿ ಎಲ್ಲರಿಗೂ ಸಮಾನವಾದ ಅವಕಾಶ ಇದೆ. ಕೇಂದ್ರೀಕೃತವಾದ ಅಧಿಕಾರವನ್ನ ಜನರ ಬಳಿಗೆ ತಂದು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಜನರೇ ತೀರ್ಮಾನ ತಗೊಳ್ಳುವಂತ ಯೋಜನೆ ಇದು. ಈ ಯೋಜನೆಗೆ ಜನ ಯೋಜನೆ ಅಂತ ಕರೀತಾರೆ. ಈ ಯೋಜನೆಯೊಳಗೆ ಅಭಿವೃದ್ಧಿಗೆ ಬೇಕಾದಂತ ಹಣಕಾಸು ಮತ್ತು ಸಂಪನ್ಮೂಲ ದೊರೆಯುತ್ತೆ. ಆದ್ರೆ ಇವು ಎಲ್ಲೂ ಸೋರಿಕೆಯಾಗದಂತೆ ಎಲ್ಲರಿಗೂ ಸಮಾನವಾಗಿ ಸರಿಯಾಗಿ ಸಿಗುವ ತರ ನೋಡ್ಕೋಬೇಕು. ಅಲ್ಲದೆ ಈಗಾಗಲೇ ಬರ್ತಾ ಇರೋ ಕೇಂದ್ರ ಮತ್ತು ರಾಜ್ಯ ಅಭಿವೃದ್ಧಿ ಅನುದಾನಗಳ ಜೊತೆ ಹಿಂದುಳಿದ ಪ್ರದೇಶಗಳ ಅನುದಾನ ನಿಧಿಯು ಬಿಡುಗಡೆ ಆಗ್ತಾ ಇದೆ. ಈ ವಿಶೇಷ ಅನುದಾನದ ಪ್ರಯೋಜನ ಪಡೆಯಲು ನೀವುಗಳೆಲ್ಲ ನಿಮ್ಮ ಗ್ರಾಮ ಸಭೆಗಳಲ್ಲಿ ಅನುದಾನ ಕೊರತೆ ಇರೋ ಸಮುದಾಯದ ಅವಶ್ಯಕತೆಗಳ ತಕ್ಕಂತೆ ಬಳಸ್ಕೊಳ್ಳೋದಕ್ಕೆ ತೀರ್ಮಾನಿಸಬಹುದು.
ರೀ ಸಾಹೇಬ್ರೆ, ಆವಾಗಿಂದ ನೋಡ್ತಾ ಇವನಿ, ನೀವೇ ಮಾತಾಡ್ತಾ ಇದ್ದೀರಾ. ಆ ದೊಡ್ಡ ಸಾಹೇಬ್ರಿಗೂ ಮಾತಾಡಕ್ ಬಿಡಿ.
ನನ್ನ ನೆಚ್ಚಿನ ಗ್ರಾಮ ಬಂಧುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ಈ ಯೋಜನೆ ಇರೋದು ಹಿಂದುಳಿದ ಪ್ರದೇಶಗಳನ್ನ ಅಭಿವೃದ್ಧಿಗೊಳಿಸೋದಕ್ಕೆ. ನಾವೆಲ್ಲ ನೋಡಿದೀವಿ, ಹಿಂದೆ ಕೇಂದ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಅನೇಕ ಯೋಜನೆಗಳು ರೂಪುಗೊಂಡಿವೆ. ಆದ್ರೆ ಅದೆಲ್ಲ ಹೇಗಿತ್ತು ಅಂದ್ರೆ ಎಲ್ಲಾ ಜನರಿಗೂ ಒಂದೇ ಅಳತೆಯ ಅಂಗಿ ಕುಪ್ಸ ಹೊಸದಂಗಿತ್ತು. ಗ್ರಾಮಸ್ಥರೇ, ನಮ್ಮ ಈ ಭಾರತ ದೇಶ ವಿಭಿನ್ನ ಮೇಲ್ಮೈ ಲಕ್ಷಣಗಳುಳ್ಳ ಭೂಪ್ರದೇಶ. ಅಷ್ಟೇ ಅಲ್ಲ, ಬೇರೆ ಭಾಷೆ, ಸಂಸ್ಕೃತಿ, ಆಚಾರ ವಿಚಾರ ಎಲ್ಲ ಬೇರೆ ಬೇರೆ. ಹೀಗಿರುವಾಗ ಒಂದೇ ರೀತಿಯ ಯೋಜನೆಗಳು ಎಲ್ಲಾ ಪ್ರದೇಶಗಳಿಗೆ ಹೊಂದ್ಕೊಳ್ಳೋದಿಲ್ಲ. ಪ್ರಾದೇಶಿಕ ಅಗತ್ಯಗಳಿಗೆ ತಕ್ಕಂತೆ ಯೋಜನೆಗಳನ್ನ ರೂಪಿಸಬೇಕು.
ಸಾಹೇಬ್ರೆ, ಅದ್ ಹೇಗೆ ಏನು ಎತ್ತ ಅಂತ ನಮ್ಮ ಜನರಿಗೆ ತಿಳಿಯೋ ಹಾಗೆ ಸ್ವಲ್ಪ ಬಿಡಿಸಿ ಹೇಳಿ.
ಉದಾಹರಣೆಗೆ ಉತ್ತರ ಕನ್ನಡದ ಕೆಲವು ತಾಲೂಕು, ಕೊಡಗು ಜಿಲ್ಲೆಯಲ್ಲಿ ಅರಣ್ಯ ಎಷ್ಟು ದಟ್ಟವಾಗಿದೆ ಅಂದ್ರೆ ಕೃಷಿಗಾಗಿ ಮತ್ತು ವ್ಯಾಪಾರ ದೃಷ್ಟಿಯಿಂದ ಅದನ್ನೆಲ್ಲ ನಾಶ ಮಾಡ್ತಾ ಇದ್ದಾರೆ. ಅದನ್ನ ನಿಲ್ಸಿ ಅಂತ ಹೇಳೋದನ್ನ ಬಿಟ್ಟು ಅಂಥ ಪ್ರದೇಶಗಳಲ್ಲಿ ಕೃತಕವಾಗಿ ಅರಣ್ಯವನ್ನು ಬೆಳೆಸಿ ಅಂತ ಹೇಳೋ ಯೋಜನೆ ಎಷ್ಟು ಸೂಕ್ತ ಹೇಳಿ? ಇಂಥ ಚಿಂತನೆಯ ಫಲವೇ ಅಧಿಕಾರ ವಿಕೇಂದ್ರೀಕರಣ. ಅಂದ್ರೆ ತಳಮಟ್ಟಕ್ಕೆ ಜನರ ಬಳಿಗೆ ಅಧಿಕಾರವನ್ನು ಕೊಂಡೊಯ್ಯುವುದು ಕಟ್ಟ ಕಡೆಯ ವ್ಯಕ್ತಿಗೆ ಮೊಟ್ಟ ಮೊದಲ ಆದ್ಯತೆ.
ಅದಕ್ಕೋಸ್ಕರ ಸರ್ಕಾರ ವಿಕೇಂದ್ರೀಕರಣದ ವ್ಯವಸ್ಥೆಯಲ್ಲಿ ಸಂವಿಧಾನ ಎಪ್ಪತ್ತ್ ಮೂರರ ತಿದ್ದುಪಡಿ ಪ್ರಕಾರ ಮೂರು ಹಂತದ ಪಂಚಾಯಿತಿ ವ್ಯವಸ್ಥೆಯನ್ನು ಜಾರಿಗೊಳಿಸಿತು.
ಮೂರ್ ಹಂತದ ಪಂಚಾಯತಿ ವ್ಯವಸ್ಥೆ ಅಂದ್ರಲ್ಲ, ನಮ್ಮೂರ್ನಾಗಿರೋದು ಒಂದೇ ಪಂಚಾಯತಿ, ಅದ್ ಹೆಂಗ್ ಮೂರ್ ಪಂಚಾಯತಿ ಆಯ್ತದೆ?
ನೋಡಮ್ಮ, ಮೂರು ಹಂತದ ಪಂಚಾಯಿತಿ ಅಂದ್ರೆ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತೆ ಗ್ರಾಮ ಪಂಚಾಯಿತಿ. ಕರ್ನಾಟಕ ಪಂಚಾಯಿತಿ ಕಾಯ್ದೆ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಗೆ ವಿಶೇಷ ಅಧಿಕಾರ ಕೊಟ್ಟಿದೆ. ಅರ್ಥಶಾಸ್ತ್ರಜ್ಞರಾದ ಡಿ ಎಂ ನಂಜುಂಡಪ್ಪನವರ ವರದಿ ಪ್ರಕಾರ ನಮ್ಮ ರಾಜ್ಯದ ಹಿಂದುಳಿದ ಹಾಗೂ ಅತ್ಯಂತ ಹಿಂದುಳಿದ ತಾಲೂಕು ಮತ್ತು ಜಿಲ್ಲೆಗಳನ್ನ ವರ್ಗೀಕರಿಸಬೇಕಾಗಿದೆ. ಈ ಸಮಿತಿ ನೀಡಿದ ವರದಿಯನ್ನ ನಮ್ಮ ರಾಜ್ಯದಲ್ಲಿ ರೂಪಿಸಿ ಹಿಂದುಳಿದ ಪ್ರದೇಶಗಳ ಅನುದಾನ ನಿಧಿ ಯೋಜನೆಯನ್ನು ಸಮನ್ವಯಗೊಳಿಸಿ ಜಿಲ್ಲಾ ಯೋಜನಾ ಸಮಿತಿಗೆ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಲಾಗಿದೆ. ನಮಸ್ಕಾರ.
ನೋಡ್ರಪ್ಪ, ಇಲ್ಲಿವರೆಗೂ ನಮ್ಮ ಕಾರ್ಯದರ್ಶಿಗಳು ಮತ್ತು ವಿಸ್ತರಣಾಧಿಕಾರಿಗಳು ಹೇಳಿದ್ದು ನಿಮಗೆಲ್ಲ ಚೆನ್ನಾಗಿ ಅರ್ಥ ಆಗಿದೆ ಅನ್ಕೋತೀನಿ. ಹಿಂದುಳಿದ ಪ್ರದೇಶಗಳ ಅನುದಾನ ನಿಧಿ ಅಂದ್ರೆ ಏನು ಅಂತ ನಿಮ್ಗೆಲ್ಲ ಚೆನ್ನಾಗಿ ಅರ್ಥ ಆಗಿರ್ಬೇಕಲ್ವಾ? ಸರ್ಕಾರ ಕೊಟ್ಟಂತಹ ಈ ಯೋಜನೆಯನ್ನ ನಾವೆಲ್ಲರೂ ಸರಿಯಾದ ರೀತಿಯಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಕೊಟ್ಟು ಬಳಸ್ಕೊಳ್ಳೋಣ, ಸ್ವಾಭಿಮಾನದಿಂದ ಮುಂದುವರಿಯೋಣ.
ಲಕ್ಕಿ ಸತ್ಯ ನುಡ್ದೈತೆ ಕೇಳ್ರವ್ವ, ಲಕ್ಕಿ ಸತ್ಯ ನುಡ್ದೈತೆ. ಶುಭ ನುಡ್ದೈತೆ ಕೇಳ್ರಮ್ಮ, ಶಕುನದ ಹಕ್ಕಿ ಶುಭ ನುಡ್ದೈತೆ.